ಹೂವೆ ಹೂವೇ ಹೂವೆ ಹೂವೆ ನಿನ್ನಿ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ ಓ ಚಂದ್ರನ ನೆನಪೇನಿ. ಆಭರಣಗಳ ಅಂಗಡಿಗೆ ಹೋಗೋಣ ಗಿಳಿಮರಿಯೇ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ. ಸೀರೆಗಳ ಅಂಗಡಿಗೆ ಹೋಗೋಣ ಬಾನವಿಲೆ, ನಿನ್ನಂತೆ ನನ್ನನು ಶೃಂಗಾರ ಮಾಡಲು. ಹೂವೆ ಹೂವೇ ಹೂವೆ ಹೂವೆ ನಿನ್ನಿ ನಗುವಿಗೆ ಕಾರಣವೇನಿ. ಹೂವ ಎಷ್ಟು ಚಂದ ಅಳೈತೆ ಗುಲಾಬಿ ಹೂವು, ಬಾರಿ ಅಳ್ಳೈತ್ ನೋಡು. ಯವ್ವ ಯಾವ್ಯಾಕಿದು ಕಣ್ಣು ಬಿದ್ದಿಲ್ಲ ಇದ್ರ ಮ್ಯಾಲ, ಇಲ್ಲ ಅಂದ್ರೆ ಇಟ್ಟೊತ್ತಿಗೆ ಮುರ್ಕೊಂಡಾರ ಓಡೋಗಿರ್ತಿದ್ರು. ಇವತ್ತಿನ ಗಿಡದಾಗ ಐತಂದ್ರ ಯಾ ಬಿಡಾಡಿ ಕಣ್ಣು ಬಿದ್ದಿಲ್ಲ. ಎಷ್ಟು ಚಂದ ಆಗೈತ್ ನೋಡು. ಯಾರ್ ಹಚ್ಚಾರ ಮತ್ತೆ ಗಿಡ? ನಾನು ಜಯಕ್ಕ, ಜಯಕ್ಕ ಹಚ್ಚಿನ ಗಿಡ, ಅದಕ್ಕ ಇಷ್ಟು ಚಂದ ಹೂ ಆಗೈತಿ ಇದ್ರಾಗ. ಈ ಹೂ ನೋಡಾಕತ್ರ ಗಿಡದಾಗಿಂದ ಮುರಿಬೇಕನ್ನಸವಲ್ದು, ಇಲ್ಲೇ ಬಿಟ್ಬಿಡು ನನ್ನ ಚಂದ ಅಳ್ಳೈತಿ ಹಿಂಗ ಇರ್ವಲ್ದು ಅನ್ನಸ್ತತಿ. ಏನ್ ಮಾಡತ್ತೀಯ ಜಯಕ್ಕ ಹಿತ್ತಲ್ದಾಣಿ ತಗೊಂಡ? ಏನಿಲ್ ಬಿಡ ನಿರ್ಮಲ, ಹಂಗ ನಿಂತಿದ್ನಿ. ಹೌದನ? ಇದ ಪ್ಯಾಟಿಗೆ ಬರ್ತೀಯ ಹಂಗಾರ? ಕಾಯಿಪಲ್ಲೆ ತರಕ್ ಬರ್ತೇನೆ ಅಂದಿದ್ದಿಲ್ಲ, ನಾವು ಹೊಂಟಿದ್ ನೋಡು. ಇವ ನಮ್ಮ ಮನ್ಯಾಗರ ಎಲ್ಲ ಕಾಯಿಪಲ್ಲೆ ಖಾಲಿ ಆಗ್ಬಿಟ್ಟವ, ಪಲ್ಯಕ್ಕೆ ಏನು ಇಲ್ದಂಗ ಆಗೈತಿ. ಇವತ್ತು ಮುಂಜಾನೆ ನನ್ನ ಗಂಡಗ ಬ್ಯಾಳಿ ಕುದಿಸಿ ಬ್ಯಾಳಿ ಪಲ್ಯ ಮಾಡಿ ಕಟ್ಟೇನ್ ನೋಡ, ಅದಕ್ಕೆ ಏನಾರ ಒಟ್ಟು ಹೋಗಿ ತೊಂದ್ರ ಆತಂತೇಳಿ ಹೊಂಟಿದ್ನೆ. ಮತ್ ನೀನು ಬರ್ತೇನೆ ಅಂದಿದ್ದಲ್ಲ, ಅದಕ್ಕೆ ಕರಿಯಾಕ ಬನ್ನಿ. ಬರ್ತೀಯನ? ಹೋಗು ನನಗೆ ಹನ್ನೆರಡರ ಬಸ್ಸಿಗೆ. ಪ್ಯಾಟಿಗೆ ಹೂನ ಬರ್ಬೇಕಿತ್ತು ನಾನು, ಇನ್ನ ಕೆಲಸ ಒಂದೈತಲ್ಲ ಇವ ನಂದು. ಹನ್ನೆರಡರ ಬಸ್ಸಿಗೆ ಬೇಡ, ಎರಡರ ಬಸ್ಸಿಗೆ ಹೋಗು ನನ್ ತಗೋ. ಬಿಸಿಲಕತೆ ಜಯಕ್ಕ, ಹನ್ನೆರಡರ ಬಸ್ಸಿಗೆ ಹೋಗಿ ಎರಡರ ಬಸ್ಸಿಗೆ ಹೋಗಿ ಬರ್ತಿದ್ದೀವ. ಈಗ ಎರಡರ ಬಸ್ಸಿಗೆ ಅಂದ್ರ ಬರೋಬ್ಬರಿ ಬಿಸಿಲಾಗಿರ್ತತಿ, ಬಿಸಿಲಾಗ ಅಡ್ಡಾಡಕ್ ಆಗುದಿಲ್ಲ. ಹನ್ನೆರಡರ ಬಸ್ಸಿಗೆ ಹೋಗಿದ್ರೆ ಚಲೋ ಆಕಿತ್ತು. ಇಲ್ಲ ಯವ್ವ, ಹನ್ನೆರಡರ ಬಸ್ಸಿಗೆ ಬರಾಕ್ ಆಗುದಿಲ್ಲ, ನಾ ಇನ್ನ ರೊಟ್ಟಿ ಮಾಡಿಲ್ಲ, ನಮ್ಮ ಅತ್ತಿಗಾರ ರೊಟ್ಟಿ ಬೇಕು. ಈಗ ರೊಟ್ಟಿ ಮಾಡ್ಬೇಕಂಗಾರ ನಾ ಹನ್ನೆರಡರ ಬಸ್ ಬಂದ ಬಿಡ್ತತಿ ಇನ್ನೊಂದ್ ಅರ್ಧ ತಾಸ್ನ್ಯಾಗ. ನಾ ರೊಟ್ಟಿ ಮಾಡಿ ಜಳಕ ಮಾಡಿ ರೆಡಿ ಆಗಿ ಬರೋಗುಟ್ಲೆ ಬಸ್ ತಪ್ಪಿಸ್ಕೋತೇವಿ. ಎರಡರ ಬಸ್ಸಿಗೆ ಹೋಗುನ್ ತಗೋ. ರೊಟ್ಟಿ ಮಾಡಿಲ್ಲ, ಅನ್ನ ಸಾರು ಮಾಡಿಲ್ಲ? ಹ್ಞೂ, ಅನ್ನ ಸಾರು ಪಲ್ಯ ಎಲ್ಲ ಮಾಡೇನಿ, ರೊಟ್ಟಿ ಮಾಡಕ್ ಆಗ್ಲಿಲ್ವ ನನಗೆ. ಹಿಂದಾಗಡೆ ಮಾಡಿದ್ರ ಆತ್ ಬಿಡು ಅಂತ ಬಿಟ್ನಿ. ಈಗ ನೋಡು ಒಲಿ ಮುಂದ್ ಕುಂದ್ರಾಕ ಆಗವಲ್ದು. ಆದ್ರೆ ಏನ್ ಮಾಡಿದಿವ, ರೊಟ್ಟಿ ಮಾಡಿಲ್ಲ ಅಂದ್ರೆ ನಮ್ಮ ಅತ್ತಿ ಬಾಯ್ ಬಾಯ್ ಬಡ್ಕೋತತಿ, ರೊಟ್ಟಿ ಮಾಡಿಲ್ಲ ರೊಟ್ಟಿ ಮಾಡಿಲ್ಲ ಅಂತೇಳಿ. ಮತ್ತೆ ಓಣ್ಯಾನಾರ ಮುಂದೆಲ್ಲ ಹೇಳ್ತಾಳೆ ಇವ. ಒಂದ್ ದಿನ ಬಿಟ್ರೆ ಸಾಕು ನೋಡು, ಊರು ಓಣ್ಯಾಗೆಲ್ಲ ಹರ್ಲಿ ಮಾಡ್ತಾಳ ನನ್ನ. ಅದಕ್ಕೆ ರೊಟ್ಟಿ ಮಾಡಬೇಕ ನಾ ಈಗ. ಬಂದಿನ್ ಮಾಡಂತೆ ಬಾರ ಜಯಕ್ಕ, ಬಾಳತ್ತೇನ ಆಗುದಿಲ್ಲ. ಹಿಂಗ್ ಹೋದಾರ ಹಿಂಗ್ ಒಂದಿಟ್ ಕೈಪಲ್ಲೆ ತಗೊಂಡಾರ ಬಂದ್ಬಿಡುನ. ಬಂದಿಂದ ಆರಾಮ್ ಟೈಮ್ ಇರ್ತತಿ, ಮಾಡಿ ಕೊಡಂತೆ ನಿಮ್ಮ ಅತ್ತಿಗೆ. ಮಧ್ಯಾಹ್ನ ಊಟಕ್ಕಿಲು. ಯವ್ವ ಬೇಡ ಯವ್ವ, ಹೋಗಿಂದ ಎಟ್ಟತಕತೆ ಯಾರಿಗ್ ಗೊತ್ತು. ನಾವು ಏನಾರ ತಗೊಳಾಕ್ ನಿಂತೀವಿ ಅಂದ್ರ ತಾಸ್ ಕಟ್ಲೆ ನಿಂತು ಬಿಡ್ತೇವಿ, ಮತ್ತು ಹೊತ್ತಕತಿ. ನಮ್ಮ ಅತ್ತಿ ನಾ ಬರ್ಗುಟ್ಲೆ ಅಂದ್ರೆ ಓಣ್ಯಾಗೆಲ್ಲ ಹರ್ಲಿ ಮಾಡಿರ್ತಾಳ ನಾನು. ಅಯ್ಯೋ ಜೈ ತಿನ್ನಾಕೇನು ಮಾಡಿಟ್ಟೋಗಿಲ್ಲ ಮಾಡಿಟ್ಟೋಗಿಲ್ಲ ಅಂತೇಳಿ ಓಣ್ಯಾನ್ ಬಿಡಾಡ್ಯಾರು. ಅಯ್ಯಯ್ಯೋ ಹರಗ್ಯಾಡ್ದೊಂದ ನೋಡ್ತಾಳ ಜಯಕ್ಕ, ಅತ್ತಿನ ನೋಡಾಕಲ್ ಬಿಡು ಈಕಿ, ಹಂಗಾತು ಹಿಂಗಾತು ಅಂತ ಬಾಯಿಗೆ ಬಂದಿದ್ದು ಮಾತಾಡ್ತಾವು. ಅಟ್ಟೆಲ್ಲ ಎದಕ್ ಬೇಕಾಗೈತಿ? ಒಂದ್ ಐದಾರು ರೊಟ್ಟಿ ಮಾಡಿಟ್ಟು ಬರ್ತಾನಂತ, ಎರಡರ ಬಸ್ಸಿಗೆ ಹೋಗು ನನ್ ತಗೋ. ಹ್ಮ್ ಆತ್ ತಗೋರ್ವ, ನಾನು ಹೊತ್ತಕ್ಕ ತಂಗಾರ ಬಿಸಿಲಕ್ಕತಿ, ಲಗುನ ಹೋಗಿ ಲಗುನ ಬಂದ್ರ ಆತಂತ ಅನ್ಕೊಂಡೆ. ಹ್ಮ್ ಮತ್ ನಿಂದು ಆಗ್ಬೇಕಲ್ಲ. ಆತ್ ತಗೋ, ಎರಡರ ಬಸ್ಸಿಗಾರ ಹೋಗುನು, ಇಲ್ಲ ಅಂದ್ರ ಮೂರುವರೆಗೆ ಒಂದ್ ಬರ್ತತಲ್ಲ ಅದಕ್ಕೆ ಹೋಗುನು. ಒಂದ್ ಸ್ವಲ್ಪ ಬಿಸಿಲು ಕಡಿಮೆ ಆಗಿರ್ತತೆ, ಹ್ಮ್ ಸಂಜೆಗ್ ಬರಾಕ್ ಬರ್ತತಿ. ಏನ್ ಮಾಡತ್ತಿರ್ವಾ, ಕೆಲಸ ಆತನ? ಬಾರ ರತ್ನವ, ಐತ್ ಬಿಡವ ಕೆಲಸ ಮಾಡ್ಬೇಕು. ನಿಂದು? ನಂದಾತ್ರ ಕೆಲಸ, ಹೊಲಕ್ ಹೊಂಟಿದ್ವಿ, ಅದಕ್ಕ ಲಗುನ ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ಹೊಂಟಿದ್ ನೋಡ್ ನಾನು. ಅದು ಜಯಕ್ಕ, ನಿನ್ನಂತೆ ಏನ ಕೇಳಾಕ್ ಬಂದಿದ್ನಿವ ನಾನು, ಕೊಡ್ತೀಯ ಹಂಗಾರ ಒಂದಿಟ?
ಏನ್ ಕೇಳಕ್ ಬಂದಿದ್ದೆ ರತ್ನ? ಏನ್ ಹೇಳ? ಏನಿಲ್ಲ, ಅದು ಹೊಲಕ್ಕ ಗೊಬ್ಬರ ತುಂಬಾಕ್ ಹೊಂಟೇವ, ಬುಟ್ಟಿ ಕಡಿಮೆ ಆಗ್ಬಿಟ್ಟವು. ನಮ್ಮ ಮನ್ಯಾಗ ಒಂದ್ ಮೂರ್ ಇದ್ದುವ ತಗೊಂಡನಿ, ನಾವು ಒಂದ್ ಐದ್ ಮಂದಿ ಅದೇವ, ಇನ್ ಎರಡ್ ಬುಟ್ಟಿ ಕಡಿಮೆ ಆಗ್ಯಾವು. ಅದಕ್ಕ ಎರಡ್ ಬುಟ್ಟಿ ಇದ್ರ ಕೊಡ, ಯಾಡಿಲಿಕ್ಕೂ ಒಂದರ ಇದ್ರ ಕೊಡ್, ಮತ್ ಇನ್ನೊಂದ್ ಯಾರ್ದಾರ ಅಂತ ಕಿಸ್ಕೊತಾನಿ. ಬುಟ್ಟಿ ಅಂತ ಬುಟ್ಟಿ ಇಲ್ಲಲ್ವಾ ನಮ್ಮ ಮನ್ಯಾಗ ರತ್ನವ, ಗೊಬ್ಬರ ತುಂಬುವಂತದು ಇಲ್ಲ, ಸಣ್ಣ ಸಣ್ಣ ಅದಾವು, ಬಾಂಡೆ ತಿಕ್ಕಕ ನೀರ್ ಹಾಕೊಳಕ ಒಗ್ಯಾನೊಗ್ಯವು ಅಂತಾವಷ್ಟ ಅದಾವ, ದೊಡ್ಡ ಬುಟ್ಟಿ ಇಲ್ಲ ಬಿಡ ನಮ್ಮ ಮನ್ಯಾಗ. ಅಯ್ಯ ಅದ್ಯಾಕ ಜಯಕ ಐತಲ್ಲ ನಿಮ್ಮ ಮನ್ಯಾಗ? ಶಂಕರಣ್ಣಾರ ಕೃಷಿ ಮೇಳದಾಗ ತಂದಾರಂತಲ್ಲ ಹೋದ ವರ್ಷ, ಭಾಗ್ಯ ಕೊಟ್ಟಿಲ್ಲ ಆಚೆ ಕಡೆ ಮನಿ, ಆಕಿ ತೊಗರಿ ತೊಳ್ಯಾಕ ಇಸ್ಕೊಂಡಾಳಂತ ನಿನ್ ಕಡೆ, ನೀನ್ಯಾರ ಕೇಳೇನ್ ನಾನು, ಐತಲ್ಲ ಕೇಸರಿ ಕಲರ್ ಬುಟ್ಟಿ. ಹಾ ಹಾ ಕೇಸರಿ ಕಲರನ ನೋಡಿ ಏನ, ಅದನ್ನ ಭಾಗ್ಯ ಇಸ್ಕೊಂಡಾಳಲ್ಲ, ಆಕಿ ಕಡೆ ಇಸ್ಕೊತೇನ್ ನಾನು, ಹೇಳ್ ಬಂದ ಆಕಿಗೆ, ಆಕಿ ಮುಗ್ದತ್ತಂತ ಎಲ್ಲಾ ತೊಳೆದ್ ಹಾಕ್ಯಾಳಂತಕಿ. ಜಯಕಾಗ ಒಂದ್ ಮಾತು ಹೇಳಿ ವೈವಾ ಅಂದ, ಅದಕ್ ನಿನ್ ಕೇಳಾಕಂತ ಬಂದ್ ನಾನು, ಇಸ್ಕೊಲ್ಲ ಹಂಗಾರ ಬುಟ್ಟಿನ? ಹ್ಞೂ ಆತ್ ತಗೋ, ಹ್ಞೂ ಹುಷಾರ, ಓಡ್ಯಾಕದು ಹೋಗ್ಬೇಡ ಮತ್ತ, ಮತ್ ಒಡದ್ರ ನಮ್ಮ ಅತ್ತಿ ಬೈತಾಳೆವ ಅದಕ್ಕ. ಅಯ್ಯೋ ಜಯಕ್ಕ, ಮಂದಿ ಬುಟ್ಟಿ ಇಸ್ಕೊಂಡೋಗಿ ಒಡೆದ್ ಕೊಡ್ತಾನೆ ನಾನು, ಹಂಗದನೇ ಇವ? ಇಲ್ಲ ಇವ, ನಾ ಏನಾದ್ರ ಮ್ಯಾಲ ಹತ್ ನಿಂದಿರ್ತೇವ ಏನು? ಒಂದ್ ಈಟ್ ಗೊಬ್ಬರ ಐತದ, ಒಂದೇ ಗಾಡಿ ಗೊಬ್ಬರ ಐತಿ, ಅದನ್ನೊಂದ್ ಈಟ್ ಹೊಲ್ದಾಗ ಹಾಕಿ ಬರಾಕ ಹೊಂಟೇವಿ ಅಷ್ಟವ, ಗೊಬ್ಬರ ಅಟ್ಟ ಹೇರ್ತೇವಿ, ಏನ್ ಮಾಡಲ್ ತಗೋ, ನಿನ್ ಬುಟ್ಟಿ ಹಂಗೈತಲ್ಲ ಹಂಗ ತಂದ್ ಕೊಡ್ತಾನಂತ, ಇಸ್ಕೊಲೆ ಹಂಗಾರ? ಹ್ಞೂ ಹ್ಞೂ ಆತ್ ತಗೋ ಇಸ್ಕೋ. ಏಯ್ ಹಿಂಗ್ ಬ್ಯಾಡ್ ತಡಿ, ಇತ್ತಲ್ ಬಾಗ್ಲಕದ ಹಾಕಿರ್ತಾಳಾಕಿ, ಮತ್ತಲ್ಲಿ ಒದ್ರಕೊಂತ ನಿಂದಿರ್ಬೇಕಾಕಿನ ಭಾಗ್ಯ ಭಾಗ್ಯ ಅಂತೇಳಿ. ಅದಕ್ಕೇನ್ ಕಿವಿ ಕೇಳಿಸ್ತಾವ ಇಲ್ಲ, ಎಟ್ ಒದ್ರರು ಓನ ಅನ್ನೋದಿಲ್ಲ, ಅದು ಮುಚ್ಚಿ ಬಾಕಲೆ ನಾ ಹೊಕ್ಕನಿ. ಜಯಕ ನಿಮ್ಮ ಮನ್ಯಾಗ ಹಾದಕ್ಕಂತಡಿ ಮುಂದ್. ಅಲ್ಲೇ ಜಯಕ, ನಿನಗೇನು ಬುದ್ಧಿಗೆ ಐತಿಲ್ಲ ಅಂತ ನಾನು. ಯಾಕ್ಲೇ ನಾ ಏನ್ ಮಾಡೇನಿ? ಹಗ್ಗನ್ ಏನ್ ಮಾಡೇನಂತ ಕೇತಿಲ್ಲ, ಆಕಿಗೆ ಯಾಕೆ ಬುಟ್ಟಿ ಕೊಡಾಕ ಹೂ ಅಂದಿ ಇಲ್ಲ ಅಂತ ಹೇಳ್ಬಾರ್ದನ? ಮುಗಿತ್ ತಗೋ, ಆತ್ ತಗೋ ನಿನ್ ಬುಟ್ಟಿ ಕತಿ. ಅದನ್ನ ಒಡದ ನೆಲ್ಲಿಕಾಯಿ ಮಾಡ್ಕೊಂಡು ಬಂದ ಎರಡ್ ಪೀಸ್ ಮಾಡಿಕೊಟ್ರು ಕೊಟ್ಲ ಯಾಕೆ ನಿನಗ? ಇಲ್ವಾ ಅಂತ ಹೇಳುದ್ ಬಿಟ್ಟ ಆಕಿಗೆ ಬುಟ್ಟಿ ಕೊಡ ಅಂದ್ಬಿಟ್ಲೆ ಹ್ಞೂ ಅಂತೇಳಿ ಕೊಡಾಕತ್ತಾಳ. ಮುಗಿತ್ ತಗೋ ನಿನ್ ಬುಟ್ಟಿ ಕತಿ, ಹ್ಮ್ ಮುಗ್ದ ಹೊಕ್ಕತ್ತದರ್ದ ಒಡದ ಕೊಡ್ತಾಳ ನೋಡ್ತಿರು. ಯವ್ವ ಸುದ್ದಿಲ್ಲ ಯವ್ವ, ಆಕಿ ಕೈ ಹೆಂಗದ ಒಂದಿ, ಯಾರ್ದಾರ ಏನಾರ ಸಾಮಾನು ಊದ್ಲಂದ್ರ ನಿಗರ್ ಬಡ್ದ ಕೊಡ್ತಾಳ ಆಕಿ. ಆಕಿಗೆ ಏನ್ ಕೇಳಾಕ್ ಬಂದ್ರು ಅದಕ್ಕ ಇಲ್ಲ ಅಂತ ನಾನು ನಿನಗೆ ಎಟ್ಟ ಕನಸನ್ನಿ ಮಾಡಾಕತ್ತನ್ ನಾನು, ಇಲ್ಲನ ಜಯಕ ಇಲ್ಲನ ಜಯಕ ಅಂತೇಳಿ ಸನ್ನಿ ಮಾಡೇ ಮಾಡಾಕತ್ತನಿ, ಎಲ್ಲೆಲ್ಲಿ ನೋಡಲ್ಲ ನನ್ನ ಕಡೆ. ಹ್ಞೂ ಆತ್ ತಗೋ ಬಾಗ್ಯನ್ ಕಡೆ ಐತಿ ಇಸ್ಕೋಗ ಅಂತ ಹೇಳಿ ಕಳಿಸ್ತಿ. ಹೊಗ ನಿನ್ನ ನಿನ್ನ ಎಲ್ಲಿಟ್ಟೇವ ಬುದ್ಧಿ ನೀನ. ನಿನ್ನೆಲ್ಲ ಮೊನ್ನೆ ಆ ಸರೋಜಿ ಕೂಡ ಹುಯಿ ಅಂತ ಜಗಳ ಮಾಡ್ಯಾಳಿಕಿ. ಆಕಿ ಮನ್ಯಾಗ ಮಿಕ್ಸಿ ಓದು ಕೆಡ್ಸ್ಕೊಂಬಂದ್ ಕೊಟ್ಟು, ಅಯ್ಯೋ ನೀನ ಅಂತ ಮಿಕ್ಸಿ ಕೊಟ್ಟಿದ್ದಿ ಚಲೋನ ಇಲ್ಲಿ ನಿನ್ ಮಿಕ್ಸಿ ಅಂತೇಳಿ ಹುಯಿ ಅಂತ ಜಗಳ ಮಾಡಿ ಕೊಟ್ಟು ಹೋಗ್ಯಾಳ. ಹ್ಮ್ ಬರೀ ಹಂಗ ಯಾರಂತ ಏನಾರ ಇಸ್ಕೊಂಡ್ ಹೋದ್ಲಂದ್ರ ಅವ್ನ್ ನಿಗರ್ ಬಡದ್ ನೀರ್ ಕುಡುದು ನೀವ ಅಂತ ಕೊಟ್ಟಿದ್ರಿ ಅಂತೇಳಿ ಮ್ಯಾಲೊಂದ್ ಮಾತಿಟ್ಟು ಹೊಕ್ಕಾಳಕಿ. ನೀ ನೋಡ್ರ ಹೊಸ ಬುಟ್ಟಿ ಕೊಡಾಕತ್ತಿ ಆಕಿಗೆ. ಮುಗಿತ್ ತಗೋ, ಅದ ತೂತ್ ಕೆಡ್ಕೊಂಬಂದ ಕೊಡ್ತಾಳಕಿ ನೀನು ಬುಟ್ಟಿನ. ಏ ಹಂಗಲ್ಲೇ ಮತ್ತ ಕೇಳಾಕ್ ಬಂದಾಳ, ಮತ್ತ ಆಕಿ ಬಾಗ್ಯನ್ ಕಡೆ ಇದ್ದಿದ್ ನೋಡ್ಯಾಳಂತ, ಮತ್ತ ನೋಡಿನೂ ಇಲ್ಲಂತ ಹೆಂಗ ಅನ್ಲ ನಾನು, ಅದಕ್ಕ ವೈವ ಅಂತಂದೆ. ಏನಾಗಲ್ ಬಿಡು ಗೊಬ್ರಕ್ಕಂತ, ಅದಕ್ಕೇನ್ ತೂತ್ ಕೆಡ್ವಾಕ ಏನಕತಿ, ಗೊಬ್ಬರ ಹಾಕಿ ತಂದ್ ಕೊಡ್ತಾಳ. ಅಯ್ಯಯ್ಯ ಕೈ ಸುದ್ದಿಲ್ಲಕಿವು ನೋಡ್ತಿರು ನಿನ್ನ ಬುಟ್ಟಿ ಹಾಳ್ ಮಾಡೇ ಕೊಡ್ತಾಳಕಿ. ಇಲ್ಲ ನಾಕ ಹೆಂಗಕತನ್ನಾಕ ನಮ್ಮ ಅತ್ತಿ ಬೈತಾಳ, ಯಾರಿಗೇನಾರ ಕೊಟ್ರ ಇವ ನಮ್ಮ ಅತ್ತಿ ಬಾಯಿ ಬಂದಂಗ ಬೈತಾಳು, ನನ್ನ ಮನ್ಯಾಗ ನಿಂತು ಕೊಡುದಿಲ್ಲ ಇಲ್ವಾ ಅಂತ ಹೇಳಿ ಕಳಿಸ್ಬೇಕು. ಹಂಗೇನಾರ ಹೇಳುದ್ ಬಿಟ್ಟ ಕೊಟ್ಟ ಕುಂತಿ. ಆತ್ ತಗೋ, ನಿಮ್ಮ ಅತ್ತಿ ಕಡೆ ಬೇಸ್ಕೊಳ್ಳೋದಾಕತ್ನಿ, ಹೊಸ ಬುಟ್ಟಿನೂ ನಿಗರ್ ಬಡ್ದಂಗ ಆಕತಿ, ನಿಮ್ಮ ಅತ್ತಿ ಕಡೆ ಬೇಸ್ಕೊಳ್ಳೋದನ್ನು ಆಕತಿ.
ಹೌದನ, ಬಾರಿ ಚಾಡ ಚುಸ್ತಿ ಬಿಡ ನಿರ್ಮಲಿ ನೀನು. ಅಬ್ಬಬ್ಬಬ್ಬಬ್ಬ, ಬಾರಿ ತಿಂಡಿ ಬಿಡ್ಕದ್ ಬಿಡ್ಲಿ ನೀನು ತಿಂಡಿ ಏಕಿನ. ಹಾ ಬುಟ್ಟಿ ಜಯಕ್ಕನ ಇಸ್ಕೊಳಕ್ಕೆ ನಾನು ನಡಕ್ ನಿಂದೇನ್ ಕಿಡ್ಡಿ ಕಿಡ್ಡಿ ಹತ್ತಕ್ ಬಂದಾಳಿದೆ. ನಿಂದೇನ್ ಐಟಮ್ ಓದು ಕೆಡಿಸ್ಕೊಟ್ಟನ್ವ ನಾನು? ಏನ್ ಕೆಡಿಸ್ಕೊಟ್ಟನ್ ನಿಂದ? ಅಯ್ಯಯ್ಯ, ನಾ ಏನಂದನೇ ರತ್ನವ ನಿನಗ? ಇವ್ವ ನಾ ಏನ್ ಅಂದಿಲ್ಲ ಇವ, ಸುಮ್ ನಿಂತನ್ ನಾನು. ಬ್ಯಾರೆದಾರ ಸುದ್ದಿ ಮಾತಾಡಕತ್ತಿದ್ದಿ ನಾವು. ಹೌದಿಲ್ಲ ಜಯಕ್ಕ, ನಾ ಬ್ಯಾರೆದಾರ ಸುದ್ದಿ ಮಾತಾಡಕತ್ತಿದ್ದಿಲ್ಲ. ಈಕಿಗೇನಾರ ಅಂದೇನ ನಾನು? ಅನ್ನಕ್ಕೆ ಆಡಕ್ಕೆ ನಾನು? ಯವ್ವ ನೋಡ್ದ ನನ್ನ ಮೇಲೆ ಬರ್ತಾಳ ನೋಡು, ಏನಾರ ಅಂದೇನ ನಾನು? ಬ್ಯಾರೆದಾರ ಸುದ್ದಿ ಮಾತಾಡಕತ್ತಿದ್ದಿಲ್ಲ ನಾವು, ಹೇಳುವ ನೀ ಯಾರ? ಲೇ ತಿಂಡಿ ಬಸ್ಸಿ ಏಕೆ ನನಗೆಲ್ಲ ಗೊತ್ತೈತ್ಲೆ, ನಾ ಕೇಳಿಸ್ಕೊಂಡೆ ನೀ ಮಾತಾಡಿದ್ದ. ಯವ್ವ ದೇವ್ರಿ, ಏನ್ ಸಂಕಟ ಬಿಡ್ಕ್ಯಾರದ್ರಿ ಯವ್ವ, ಒಬ್ರಿಗೊಬ್ರು ಆಗಿ ಬರುದಿಲ್ಲ ನೋಡು. ಅಲ್ಲ ಓಣ್ಯನಾರು ಅಕ್ಕಂಗ್ಯಾರ ಇದ್ದಂಗೆ ಇರ್ಬೇಕು, ನಿಮಗಿಲ್ದಾಗ ನಾವು ನಮಗಿಲ್ದಾಗ ನೀವು ಕೊಟ್ಕೊಂತ ಚಂದಾಗಿ ಇರ್ಬೇಕು. ಒಂದೀಟ್ ಬುಟ್ಟಿ ಕೇಳಾಕ್ ಬಂದ ಜಯಕ್ಕನಂತೆಕ ಅಕ್ಕಿ ಒಯ್ ಅಂದಾಳು, ನೀ ನೋಡಿ ಎಷ್ಟ್ ಚಂದ ಕಿಡ್ಡಿ ಹಚ್ಚಕತ್ತಿ. ನೀನ್ ಮನೆಗೆ ಏನಾರ ಬಂದಿದ್ನೇನ ನಾನು ಏನಾರ ಕೊಡ್ ಅಂತೇಳಿ ಏನ ನಿನ್ನ ಐಟಮ್ ಕೊಟ್ಟಂಗ ಮಾಡ್ತೀಯಲ್ಲ ನನಗ? ಯಾವೇ ಆಕಿ ಬೆಂಡ್ಲಿ ನಿನಗೆ ಹೇಳ್ದಕಿ ಸರೋಜಿ ಮಿಕ್ಸಿ ಕೆಡಿಸ್ಕೊಟ್ಟನಂತೇಳಿ ಆ ಬಿಡಾಡೆನ ಹಾಳಾಗಿದ್ ಮಿಕ್ಸಿ ಕೊಟ್ಟಿದ್ಲ ನನಗ. ಏಟೇಟು ಚಲೋನ ಇದ್ದಿದ್ದಿಲ್ಲ ಅದು. ಹೋಗ್ ಒಂದೀಟು ಕೊಬ್ಬರಿ ಹಾಕೇನಿ ಗರ್ರ ಅಂತ ನಿಂತ ಬಿಡ್ತು. ಆಕಿ ಮನ್ಯಾಗ ಕೆಟ್ಟಿತ್ತದು, ನನ್ನ ಮನ್ಯಾಗ ಏನು ಆಗಿಲ್ಲ ಅದಕ್ಕ. ಅದಕ್ಕೆ ಹೊಳ್ತಂದಕಿ ಹೇಳಿನಿ, ಅದಕ್ಕೆ ಕೆಡಿಸ್ಕೊಟ್ಟ ಕೆಡಿಸ್ಕೊಟ್ಟ ಅಂತೇಳಿ ಹಿಂಗ ಹೇಳಿ ಏವ ಊರಾಗ ನನ್ನ ಮರ್ಯಾದೆ ತೆಗೆದಿಟ್ಟಿ. ಹಾಳಾಗಿದ್ ಮಿಕ್ಸಿ ಕೊಟ್ಟು ಮಾಡಿಸ್ಕೊಡಂತ ಬಾಯ್ ಮಾಡ್ತಾಳಕಿ ನನಗ. ನಾ ಎದಕ್ ಪುಟ್ಟಪುರ ಮಾಡಿಸ್ಕೊಡ್ಲಿ ಆಕಿಗೆ? ಏನು ನಾನು ಅದನ್ನ ಬಳಸೇ ಇಲ್ಲ, ಬಳಸಿದ್ರ ಮಾಡಿಸ್ಕೊಡಾಕ ಮನೆಗೆ ಹೋಗಿಟ್ಟನಿ ಕೆಟ್ಟತ್ತದ, ಅದಕ್ಕೆ ಮತ್ತೆ ಬಾಯ್ ಮಾಡಿನಿ. ಹ್ಞೂ ಇಲ್ಲಿ ತಡಿ ನಿನಗ ಮಾಡಿಸ್ಕೊಡ ಅಂದ್ಬಿಟ್ಲೆ ರೊಕ್ಕ ಹಾಕಿ ಮಾಡಿಸ್ಕೊಡ್ತಾನೆ ಆಕಿಗೆ. ಹ್ಞೂ ಅದನ್ನ ಏನ್ ತ ಚಂದ ತಂದು ಹೇಳಾಕತ್ತೀಯ ನೀ ಇಲ್ಲೇ? ಈ ಹೋಲ್ ಬಿಡ್ರಿ, ಎದಕ್ ಬಾಯ್ ಮಾಡಕತ್ತೀರೀಗ? ಜೇಕ ನೀ ಹೇಳಾಕತ್ತಿ ಅಂತ ಸುಮ್ಮನೆ ಅದನ್ನ ನಾನು. ಇಲ್ಲ ಅಂದ್ರೆ ಈ ಬೆಂಡ್ಲಿನ ಮತ್ತೆ ಇವತ್ತು ಏನ್ ಮಾಡ್ತಿದ್ನಿ ಏನ ನನಗ್ ಬರೋ ಸಿಟ್ಟಿಗೆ. ಆ ತಡಿವ ಹೊಲ್ದಾಗ ಒಂದಿಟ್ಟು ಕೆಲಸ ಐತಿ, ಲಗುನ ನನ್ ಗಂಡ ಬೇಕನ್ ಮತ್ತ ಹೊಕ್ಕನಂತ ನಾನು. ಅಯ್ಯಯ್ಯ ಬೆಂಡ್ಲಿ ಬಿಡಾಡಿ ಬಾರ ಬಾ ನೋಡ್ತಾನ ಬಾ ನೀನು. ಹ್ಮ್ ಏನ್ ಮಾಡ್ತಿದ್ಲ ಗೊತ್ತಿಲ್ಲ ಅಂತಕಿಗೆ. ಅಯ್ಯ ಬಾ ಇಲ್ಲಿ ಬಾ, ಎದಕ್ಕೋಕಿ ಓಡೋಕಿ ಬಾ ಬಾ, ಏನ್ ಮಾಡ್ತೀಯ ನೋಡ್ತಾನ ಬಾ ನೀನು. ಹ್ಮ್ <laughs> ಹೋಗ್ಯಾಳ್ ಬಿಡ ನಿರ್ಮಲಾಕಿ, ಈಗ ನಿಂತು ಹೋದ್ರೇಟ್ರಿ ಏನ್ ಬರ್ತತಿ, ಹೋಗ್ವಾಳ್ ಬಿಡು. ಆಕಿನ ಆಕಿನ ಮಾಡ್ತಂತ ಜೇಕ ಮತ್ತೊಮ್ಮೆ ಸಿಗ್ತಾಳಲ್ಲ ಅವಾಗ ಮಾಡ್ತೀನಿ. ನನಗೆ ಹೆಂಗ್ ಮಾತಾಡೋಕ ಅವಳು? ಹಾ ನೀ ಹೇಳಿ ಅಂತ ಬಿಡ್ತಾ ಅಂತ, ಇಲ್ಲ ಅಂದ್ರೆ ಏನ್ ಮಾಡ್ತಿದ್ಲ ಗೊತ್ತಿಲ್ಲ ಅಂತ. ಏನ್ ಮಾಡ್ತಿದ್ಲ ನೋಡ್ತಿದ್ ನೋಡು, ಓಡೇ ಹೋದ್ಲ. ಆತ್ ತಗೋ ನಿನ್ ಬುಟ್ಟಿ ಕತಿ ಮುಗಿದು ಹೋತು, ಹೆಂಗ್ ಓಡೋದ್ ನೋಡ್ ತಗೊಂಡು. ಸಿಕ್ಕತ್ತೆ ಸಿಗಾಕಿಲ್ಲ ಅನ್ನಾರಂಗ ನೀನು ಒಡ್ದ ತಂದು ಕೊಡ್ತಾಳ ನೋಡ್ತಿರ್ಬೇಕಂದ್ರಕಿ. ಆಮೇಲೆ ನಾನು ನೆನೆಸ್ತಿ ನೋಡ್ತೀರಿ ನೀ ಬೇಕಂದ್ರೆ. ನಿರ್ಮಲ ಹೇಳುಳು ಅವಾಗ ಆಕಿ ಮಾತು ಕೇಳ್ಬೇಕಿತ್ತು, ಚಲೋ ಬುಟ್ಟಿ ಹೋತಲ್ಲ ಅಂತೇಳಿ. ನನಗೆ ಗೊತ್ತೈತಕಿ ಕೈ ಸುದ್ದಿಲ್ಲಕಿ ಮೂಲಂಗಿ ಮಕದಾಕಿ ದೊಣ್ಣಗಾಯಿ ಮಕದಾಕಿ ಹೆಂಗ್ ಮಾಡ್ತಾಳ ನೋಡ್ ನಾಟಕ ಊರ್ ಬಿಡಾಡಿ. ಏ ತಂದು ಕೊಡ್ತಾಳ ಬಿಡ ನಿರ್ಮಲ. ಇವ ನಾ ಏನ್ ಸುಮ್ಮನೆ ಕೊಟ್ಟ ನನಕಿಗೆ? ಮೊನ್ನೆ ಆಕಿ ಅಂತೇಕ ಒಂದ್ ಚೀಲ ಗೊಬ್ಬರ ಇಸ್ಕೊಂಡ ನನ್ ಗಂಡ, ಆಕಿ ಗಂಡನಂತೇಕ ಅದ್ರ ದಿನ ರೊಕ್ಕ ಕೊಟ್ಟಿಲ್ಲ ನಾವು. ಈಗ ನಾ ಏನಾರ ಬುಟ್ಟಿ ಕೊಡಾಕ ಒಲ್ಲೆ ಏನಂದ್ರ ಊರ್ ಬಿಡಾಡಿ ಹಿತ್ತಲ್ದ ನಿಂತ್ಕೊಂಡು ಬಾಯ್ ಮಾಡ್ತಾಳ ಮಂದಿಗೆಲ್ಲ ಕೇಳುವಂಗ. ನನ್ನಂತೆಕ್ ನೋಡ್ರಿ ಒಂದ್ ರೂಪಾಯಿ ಇಲ್ಲ, ಅದಕ್ಕೆ ಓಲ್ ಬಿಡು ಬುಟ್ಟಿ ತಗೊಂಡು ಸುಮ್ಮನೆ ಹೊಕ್ಕಾಳ ಅಂತೇಳಿ ಕೊಟ್ಟನಿ. ಹೊಡದ್ರ ಹಿಂದಾಗಡೆ ಜಗಳ ಮಾಡಾಕ್ ಬರ್ತತಿ, ಹೊಸ ಬುಟ್ಟಿ ಕೊಡ್ಸು ಅನ್ನಾಕ್ ಬರ್ತತಿ. ಅಲ್ಲ ನಿರ್ಮಲ, ನಾನು ಕೂಡ ಇರ್ತಿ ಅಟ್ ಗೊತ್ತಾಗೋದಿಲ್ಲ ನಿನಗ? ಆ ನಾ ಸುಮ್ಮನೆ ಪುಕ್ಷಟ್ಟಿ ಪುಟ್ಟಪುರ ಯಾರಿಗಾರ ಏನಾರ ಕೊಟ್ಟ ನಾನು? ಹ್ಞೂ ಚಾನ್ಸೇ ಇಲ್ಲ. ಇಂಥವ್ ಏನಾರ ಇಟ್ಕೊಂಡ ಕೊಟ್ಟಿರ್ತೀನಿ ನಾನು, ಲಾಭ ಇದ್ದಲ್ಲೇ ಕೊಟ್ಟಿರ್ತೀನಿ. ಈಗ ನಾ ಬುಟ್ಟಿ ಕೊಡಾಕ ಅಲ್ಲಿ ಅನ್ನಿದ್ನಿ ಅಂದ್ರ ಜಗಳ ಮಾಡ್ತಿದ್ಲಕಿ ಬಿಡಾಡಿ, ಅದಕ್ಕೆ ಬುಟ್ಟಿ ಕೊಟ್ಟನಕಿಗೆ. ಹಂಗೇನಾರ ಬುಟ್ಟಿ ಹೊಡೆದು ಕೊಟ್ಲಂದ್ರ ರೊಕ್ಕ ಮನ್ನಾ ಮಾಡ್ತೀನಿ. ಅದ್ರಂದ ಅದ್ರಾಗ ಐತಿ, ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು ನೀನು.
ಹಂಗನ ಅದಕ್ಕ ಅಂತ ನಾನು ಇವ ಈಕೇನ ಬುಟ್ಟಿ ಕೇಳಿದ್ಬಿಟ್ಲೆ ಕೊಡಾಕತ್ಲ ಜಯಕ್ಕ, ಏನಾಗೈತಿ ಈಕಿ ಜಯಕ್ಕಗ? ನಾರ್ಮಲ್ ಇಲ್ಲಿ ಬಿಡು ಈಕೆ ಅನ್ನಕತ್ತೇನೆ ನಾನು. ಯವ್ವ, ನನಗೆ ಇಷ್ಟೆಲ್ಲ ಸ್ಟೋರಿ ಐತಂತ ಗೊತ್ತಾಗ್ಲಿಲ್ಲ ನೋಡು. ಹಾ, ಮತ್ತ ಈ ಜಯಕ್ಕ ಅಂದ್ರ ಸಾಮಾನ್ಯ ಮಾಡಿಯೇನ?
ಜಯಿ, ಏ ಜಯಿ, ಎಲ್ಲಿ ಹೋದಿ? ಬರ್ತಿಲ್ಲ ಒಳಗ.
ಹಾ, ಕೂಗಾಕತ್ತಿ ನೋಡಲ್ಲಿ, ಸೈರನ್ ಒದ್ರಾಕತ್ತಿ, ಬಡ್ಕೋಕತ್ತಿ ಹಂಗ. ಆ ಫ್ಯಾಕ್ಟ್ರಿಗಳು ಸೈರನ್ಗಳು ಇರ್ತಾವಲ್ಲ, ಏನ ಒಂದ್ ಮಿನಿಟ್ ಎರಡು ಮಿನಿಟ್ ಹೆಚ್ಚು ಕಡಿಮೆ ಆಗ್ಬೋದು. ನಮ್ಮ ಅತ್ತಿ ಮಾತ್ರ ಹೊಟ್ಟೆ ಹೆಚ್ಚು ಕಡಿಮೆ ಆಗೋದು ನೋಡು. ಹೊಟ್ಟೆ ಹಸ್ತಿರ್ತತಿ, ಈಗ ರೊಟ್ಟಿ ಬೇಕಾಗಿರ್ತೈತೆ, ಅದಕ್ಕೆ ಕರಿಯಾಕತ್ತಾಳು. ಹೊಕ್ಕನ್ ತಡಿವ, ರೊಟ್ಟಿ ಮಾಡ್ಬೇಕು ನಾನು.
ಜಯಿ.
ಹಾ, ಬನ್ನಿ ಬನ್ನಿ ರೀತರ, ಬರಾಕತ್ತನಿ. ಜಯಕ್ಕ, ಯಾರ ಬಸ್ಸಿಗೆ ಹೋಗುನು? ಹ್ಞೂನ, ಬರ್ತಾನಂತ ತಗೋ, ಬರ್ತಾನಿ. ಹೂವಾ ಗುಲಾಬಿ ಹೂವ ಎಷ್ಟು ಚಂದ ಆಗೈತೆ ಇದು. ಓ ಗುಲಾಬಿ, ಓ ಗುಲಾಬಿ. ಹ್ಮ್, ಯಾರಿಲ್ಲ. ಜಯಕ್ಕ ಜಯಕ್ಕನತ್ತಿ ಒಳಗದಾರ. ಹೂ ನೋಡ್ರ ಬಿಟ್ಟು ಹೋಗಕ ಆಗವಲ್ದು, ಹರ್ಕೊಂಡು ಹೋಗೋದು ಈಗ ಜಯಕ್ಕ ಗೊತ್ತಾಗ್ಲಂಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.